ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇವತ್ತು ಡ್ಯೂರಿಂಗ್ the market ಕೂಡ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದೆ. ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಅವುಗಳನ್ನ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ಸೆವೆನ್ ಪಾಯಿಂಟ್ಸ್ ಅಥವಾ zero point zero three percent down fall ಕಂಡು ಬಂದಿದೆ. ಇದು ಕ್ಲೋಸಿಂಗ್ ಅನ್ನ ನೋಡಿದ್ರೆ ನಮಗೆ ಫ್ಲಾಟ್ ಪರ್ಫಾರ್ಮೆನ್ಸ್ ಓಕೆ ಅನ್ಸುತ್ತೆ. ಬಟ್ ಇವತ್ತಿನ ಓಪನಿಂಗ್ ಅನ್ನ ನೋಡಬಹುದು ನೀವು ಇಲ್ಲಿ ಯಾವ ರೀತಿ ಓಪನ್ ಆಯ್ತು ಅಂತನ. ಇವತ್ತಿನ ಲೋ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಹತ್ತು, ಹಾಗೆ ಇವತ್ತಿನ ಕ್ಲೋಸಿಂಗ್ ನೋಡಬಹುದು ನಾನೂರ ಆರು, ಅಂದ್ರೆ nearly two hundred points recover ಆಗಿದೆ ಇವತ್ತಿನ ಲೋ ಇಂದ ನಮ್ಮ ಮಾರ್ಕೆಟ್. ಎಕ್ಸ್ಪೆಕ್ಟೇಷನ್ ಇತ್ತು ಈ ರೀತಿ ಓಪನ್ ಆಗ್ಬೋದು ಅಂತ. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ ಗಿಫ್ಟ್ ನಿಫ್ಟಿಯನ್ನ more than two hundred points down ಅಲ್ಲಿ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಾ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಗಳು ಕೂಡ ನೆಗೆಟಿವ್ ಅಲ್ಲೇ ಇದ್ವು. ನಿನ್ನೆ ಅಮೆರಿಕನ್ ಮಾರ್ಕೆಟ್ ಕೂಡ more than one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಓಪನಿಂಗ್ ಡೌನ್ ಅಲ್ಲಿ ಆಯ್ತು, ಬಟ್ ನಂತರ ಸಾಲಿಡ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು ಅಂತ ಹೇಳ್ಬೋದು. ಓವರ್ ಆಲ್ ಫ್ಲಾಟಿಶ್ ಇರ್ಬೋದು, ಬಟ್ ಇವತ್ತಿನ ಡೌನ್ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಇಲ್ಲಿ ಒನ್ ಏಯ್ಟಿ ಫೈವ್ ಪಾಯಿಂಟ್ಸ್ ಕಾಣುತ್ತೆ. ಇವತ್ತಿನ ಲೋ ಇಂದ nearly two hundred points recovery ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ಹಂಡ್ರೆಡ್ ಅಂಡ್ ನೈನ್ ಪಾಯಿಂಟ್ಸ್ ಅಥವಾ zero point one four percent down fall ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಗ್ಯಾಪ್ ಡೌನ್ ಓಪನಿಂಗ್, ನಂತರ ಒಳ್ಳೆ recovery. Over all flattish performance market ಅಲ್ಲಿ ಕಂಡು ಬಂದಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ more than half percent positive performance ಕಂಡು ಬಂದಿದೆ. ನಿಫ್ಟಿ ಹಂಡ್ರೆಡ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಫ್ಟಿ ಟೂ ಹಂಡ್ರೆಡ್ ಫ್ಲಾಟ್ ಅಂತ ಹೇಳ್ಬೋದು. ಹಾಗೆ ಫೈವ್ ಹಂಡ್ರೆಡ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಬಂದಿದೆ. ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಡೌನ್ ಫಾಲ್ ಬಂದಿದೆ, zero point two six percent. Mid cap hundred ಅಲ್ಲೂ ಕೂಡ zero point two three percent down fall ಇದೆ. ನಿಫ್ಟಿ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point two seven percent down fall. ನಂತರ mid cap one fifty zero point two five, small cap fifty zero point two five, ಹಾಗೆ small cap two fifty zero point two eight. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಎಲ್ಲ ಕಡೆ ಕೂಡ ಇವತ್ತು ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬಂತು ಅಂತ ಹೇಳ್ಬೋದು. ಇದ್ರಲ್ಲಿ ಲಾರ್ಜ್ ಕ್ಯಾಪ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಇನ್ನುಳಿದಂತೆ small cap, mid cap zero point two to zero two seven ವರೆಗೂ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಮಾರ್ನಿಂಗ್ ಇದ್ದಂತ ಸಿಚುಯೇಷನ್ ನೋಡಿದ್ರೆ ಇದು ತುಂಬಾ ಕಡಿಮೆ ಡೌನ್ ಫಾಲ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ನ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point eight three percent down fall ಕಂಡು ಬಂದಿದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point two six percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ನಂತರ F M C G zero point zero seven percent down ಆಗಿದೆ, ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. I T ತುಂಬಾನೇ ಫೋಕಸ್ ಅಲ್ಲಿ ಇತ್ತು ಇವತ್ತು, ಯಾಕಂತಂದ್ರೆ ನಾಸ್ಡಾಕ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬಂದಿತ್ತು. ಅದಕ್ಕೆ ಸಪರೇಟ್ ಕಾರಣಗಳಿದ್ವು, ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಸ್ಟಿಲ್ I T sector ಅನ್ನ ವಾಚ್ ಮಾಡಿ ಅಂತ ಹೇಳಿದೆ.
ದೊಡ್ಡ ಇಂಪ್ಯಾಕ್ಟ್ ಆಗಲಿಲ್ಲ. ಅದೊಂದು ಪಾಸಿಟಿವ್ ನ್ಯೂಸ್ ಅಂತಾನೆ ಅಂದ್ಕೊಳ್ಬೋದು ಮಾರ್ಕೆಟ್ಗೆ. Overall zero point one five percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಡೌನ್ ಆಗಿದೆ ಮೋರ್ ದೆನ್ ಒನ್ ಪರ್ಸೆಂಟ್. ನಂತರ pharma nearly one percent positive ಇದೆ. ಪಿ ಎಸ್ ಯು ಬ್ಯಾಂಕ್ಗಳು more than half percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಗಳು ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ. ನಂತರ realty zero point eight percent down ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ zero point eight four percent down ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. More than two percent positive performance oil and gas ಅಲ್ಲಿ ಕಂಡು ಬಂದಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, ಟ್ರೈಡೆಂಟ್ ಸುದ್ದಿಲಿತ್ತು. ಕಾರಣ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ಗೆ ರಿಯಾಕ್ಷನ್ ಏನಂತ ಪಾಸಿಟಿವ್ ಇಲ್ಲ ಅಥವಾ ನೆಗೆಟಿವ್ ಇಲ್ಲ ಅಂತಾನೆ ಹೇಳ್ಬೋದು. ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಓಪನಿಂಗ್ ಅಪ್ಪಲ್ಲಿ ಆಯ್ತು, ನಂತರ ಕೂಡ ಮೇಲೆ ಹೋಯ್ತು, ನಂತರ ಡೌನ್ ಆಗಿ ಟ್ರೇಡ್ ಆಯ್ತು. ಆಮೇಲೆ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಓವರ್ ಆಲ್ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ರಿಸಲ್ಟ್ಗೆ. ನಂತರ ಬಿ ಎಸ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿಗೆ ಸೆಬಿಯಿಂದ ಅಪ್ರೂವಲ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ. ಸೊ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ಮಾಡಿದೆ. ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ I R F C I R F C ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಇವತ್ತು ಫೋರ್ ಪರ್ಸೆಂಟ್ ಡೌನ್ ಇದೆ. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟ್ವೆಲ್ ಪರ್ಸೆಂಟ್ ಡೌನ್ ಇದೆ. ತುಂಬಾ ಜನ ಹೇಗೆ ಕಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ, I R F C ಕತೆ ಅಷ್ಟೇ ಮುಗ್ದೇ ಹೋಯ್ತು ಅನ್ನೋ ರೀತಿಯಲ್ಲಿ ಕಮೆಂಟ್ ಮಾಡ್ತಿದ್ದೀರಿ. ಸೊ ನನಗೆ ಶಾಕ್ ಆಯ್ತು. ನೋಡಿದೆ, ಎಷ್ಟು ಡೌನ್ ಆಗಿದೆಯಪ್ಪ, ಅಷ್ಟೊಂದು ಡೌನ್ ಆಯ್ತಾ ಅಂತ ನನಗೆ ಶಾಕ್ ಆಗೋಯ್ತು. ನಾವು ನೋಡಿದ್ರೆ, ಇನ್ ಕೇಸ್ ಐಯಿಂದ ನಾವು ಚೆಕ್ ಮಾಡಿದ್ರೆ ಅರೌಂಡ್ ಫಿಫ್ಟೀನ್ ಪರ್ಸೆಂಟ್ ಡೌನ್ ಆಗಿದೆ. ಇದೇನು ಅಲ್ಲ ಡೌನ್ ಫಾಲ್. ಯಾಕಂದ್ರೆ ಈ ಸ್ಟಾಕ್ಗಳು ರ್ಯಾಲಿ ಬಂದಿರೋದನ್ನ ನೋಡಿದ್ರೆ ಇದು ತುಂಬಾನೇ ಕಡಿಮೆ ಡೌನ್ ಫಾಲ್. ಅಟ್ಲೀಸ್ಟ್ ಮೂವತ್ತು ಪರ್ಸೆಂಟ್ ಡೌನ್ ಫಾಲ್ ಆಗಬೇಕು. ಅದು ಹೆಲ್ದಿ ಕರೆಕ್ಷನ್ ಅಂತಾನೆ ಹೇಳ್ತೀನಿ ನಾನು. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಸಿಕ್ಸ್ ಮಂತ್ಸ್ ಅಲ್ಲಿ ಫ್ಲಾಟ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ four thirty four percent. So four thirty four percent rally ಹೋಗಿರುವಂತಹ ಸ್ಟಾಕ್ ಹದಿನೈದು ಪರ್ಸೆಂಟ್ ಬೀಳೋದ್ರಲ್ಲಿ ಯಾವುದೇ ವಿಶೇಷತೆ ಇಲ್ಲ. ಇನ್ ಕೇಸ್ ನಾವು ಇಲ್ಲಿಂದ ಚೆಕ್ ಮಾಡಿದ್ರೆ ಜನವರಿಯಲ್ಲಿ ಯಾವ ರೀತಿ ಡೌನ್ ಆಗಿತ್ತು ಅಂತ, ಸೊ ನೋಡ್ಬೋದು, ಟ್ವೆಂಟಿ ನೈನ್ ಪರ್ಸೆಂಟ್. ಅಂದ್ರೆ ಇಲ್ಲಿ ಚಾರ್ಟ್ ಅಲ್ಲಿ ಕಾಣ್ತಾ ಇರೋದು twenty nine percent. In case ನಾವು ಪ್ರಾಪರ್ ಆಗಿ ಚೆಕ್ ಮಾಡಿದ್ರೆ ಮೋರ್ ದೆನ್ ತರ್ಟಿ ಪರ್ಸೆಂಟ್ ಇರುತ್ತೆ ಇದು. ಸೊ ಈ ಹಿಂದೆನೂ ಕೂಡ ಈ ಸ್ಟಾಕ್ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಕರೆಕ್ಷನ್ ಆಗಿನೇ ಸ್ಟ್ರಾಂಗ್ ರ್ಯಾಲಿ ಕೂಡ ಕಂಡು ಬಂದಿರೋದು. ಸೊ ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ಹೋಲ್ಡ್ ಮಾಡಲೇಬೇಕು ಲಾಂಗ್ ಟರ್ಮ್. ಲಾಂಗ್ ಟರ್ಮ್ ಅಂತಂದ್ರೆ ಇವತ್ತು ಬೈ ಮಾಡ್ಬಿಟ್ಟು ನೆಕ್ಸ್ಟ್ ಮಂತ್ ಡೌನ್ ಆಯ್ತು ಅಂತ ಸೆಲ್ ಮಾಡೋದಲ್ಲ ಅಥವಾ ಭಯ ಪಡೋದಲ್ಲ. Five years, six years, ten years, fifteen years hold ಮಾಡುವಂತ ತಾಕತ್ತಿರಬೇಕು. ಆಗ್ಲೇ ಇನ್ವೆಸ್ಟ್ ಮಾಡಬೇಕು ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ಗೆ ಅಂತ. ತುಂಬಾ ಜನ ಏನ್ ಮಾಡ್ತಾರೆ, ಇನ್ವೆಸ್ಟ್ ಮಾಡುವಾಗ ಲಾಂಗ್ ಟರ್ಮ್ ಅಂತಾನೆ ಇನ್ವೆಸ್ಟ್ ಮಾಡ್ತಾರೆ. ನೆಕ್ಸ್ಟ್ ಸ್ಟಾಕ್ ಫೈವ್ ಪರ್ಸೆಂಟ್ ಬಿತ್ತ, ನೆಕ್ಸ್ಟ್ ಡೇ ಅಲ್ಲೇ ಸೆಲ್ ಮಾಡಿರ್ತಾರೆ. There is no meaning ಈ ತರ ಮಾಡಿದ್ರೆ. ನಾನು ಹಲವಾರು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ನಾನು ಬಜೆಟ್ ಆಗೋವರೆಗೂ ವೆಯ್ಟ್ ಮಾಡಿ ಅಂತ ಕೂಡ ಹೇಳಿದ್ದೆ. ಬಜೆಟ್ ಆದ್ಮೇಲೂ ಕೂಡ, ಮೊನ್ನೆ ಬಜೆಟ್ ನಂತರ ವಿಡಿಯೋ ಮಾಡಿದಾಗ್ಲೂ ಕೂಡ ಹೇಳಿದ್ದೀನಿ, ಒಂದು ವಾರ ವೆಯ್ಟ್ ಮಾಡಿ, ಕನ್ಸಾಲಿಡೇಟ್ ಆಗ್ಲಿ ಅಂತ. ಯಾಕೆ ಅಂತಂದ್ರೆ ಇದು ಅಬ್ವಿಯಸ್ ರೀಸನ್ ಇದ್ದೇ ಇರುತ್ತೆ ಡೌನ್ ಫಾಲ್ಗೆ. ಒನ್ ಇಯರ್ ಅಲ್ಲಿ ನಾನೂರ ಮೂವತ್ನಾಲ್ಕು ಪರ್ಸೆಂಟ್ ರ್ಯಾಲಿ ಬಂದಿದೆ ಅಂತಂದ್ರೆ ಮೂವತ್ ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರೆ ಅದನ್ನ ಹೆಲ್ದಿ ಕರೆಕ್ಷನ್ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಸ್ಟಾಕ್ ಹೆಂಗೆ ಅಂತಂದ್ರೆ ಒಂದು ಒಳ್ಳೆ ರ್ಯಾಲಿ ಬರುತ್ತೆ, ನಂತರ ಸ್ವಲ್ಪ ಡೌನ್ ಆಗಿ ಫ್ಲಾಟ್ ಆಗಿ ಟ್ರೇಡ್ ಆಗುತ್ತೆ, ಮತ್ತೆ ಸಡನ್ ಆಗಿ ಒಂದು ರ್ಯಾಲಿ ಬರುತ್ತೆ. ಸೊ ನೀವು in case five years performance ಅನ್ನು ನೋಡಿದ್ರೆ, ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಜನವರಿ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಇರುವಂತದ್ದು ಫ್ಲಾಟ್ ಆಗೇ ಇರುತ್ತೆ. ಒಂದು ಸಡನ್ ಆಗಿ ಈ ರೀತಿ ರ್ಯಾಲಿ ಬರುತ್ತೆ, ಮತ್ತೆ ಒಂದಷ್ಟು ದಿನ ಫ್ಲಾಟ್, ಮತ್ತೆ ಒಂದು ಸಡನ್ ರ್ಯಾಲಿ, ಮತ್ತೆ ಒಂದಷ್ಟು ದಿನ ಫ್ಲಾಟ್, ಮತ್ತೆ ರ್ಯಾಲಿ, ಮತ್ತೆ ಫ್ಲಾಟ್ ರ್ಯಾಲಿ, ಇದೇ ರೀತಿ ಬರೋದು ಪರ್ಫಾರ್ಮೆನ್ಸ್. ಇದು ಅಷ್ಟೇ, ಆರ್ ವಿ ಎನ್ ಎಲ್ ಅಷ್ಟೇ. ಹಾಗಾಗಿ ಕನ್ಸಾಲಿಡೇಟ್ ಆಗಲಿ. ಕನ್ಸಾಲಿಡೇಟ್ ಆದಾಗ ನಾವು ನೋಡ್ಬೋದು. ಬಹುಶಃ ಈ ಸ್ಟಾಕ್ಗಳು, ರೈಲ್ವೆ ಸ್ಟಾಕ್ಗಳು ಎಸ್ಪೆಷಲಿ ಎಲ್ಲವನ್ನು ಕೂಡ ಒಂದ್ ಎರಡರಿಂದ ಮೂರು ತಿಂಗಳು ಕನ್ಸಾಲಿಡೇಟ್ ಆಗುವಂತ ಎಲ್ಲ ಲಕ್ಷಣಗಳಿದೆ. ಸೊ ಕನ್ಸಾಲಿಡೇಟ್ ಆದ್ರೆ ಅದು ಒಳ್ಳೆ ಟೈಮ್ ನಮ್ಗೆ. ಈಗಾಗಲೇ ನಾವು ಸಿಕ್ಸ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ. I R F C ಅಂತ ದೊಡ್ಡ ಮೊಮೆಂಟಮ್ ಏನ್ ಬಂದಿಲ್ಲ ಆರ್ ವಿ ಎನ್ ಎಲ್ ಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಈ ರೀತಿ ಇರೋದು ಒಳ್ಳೇದು. ಲಾಂಗ್ ಟರ್ಮ್ಗೆ ಅಂತ ಬೈ ಮಾಡಿದ್ರೆ ಹೋಲ್ಡ್ ಮಾಡಿ, ಶಾರ್ಟ್ ಟರ್ಮ್ಗೆ ಅಂತ ಬೈ ಮಾಡಿದ್ರೆ ಖಂಡಿತ ಸೆಲ್ ಮಾಡಿ ಎಕ್ಸಿಟ್ ಆಗಬೇಕಾಗುತ್ತೆ. ಸೊ ನೀವು ಏನ್ ಸ್ಟ್ರಾಟಜಿ ಮೇಲೆ ಎಂಟರ್ ಆಗಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನಂತರ R V N L R V N L ಅಲ್ಲೂ ಕೂಡ ಇವತ್ತು nearly three percent down fall ಕಂಡು ಬಂದಿದೆ. ಇದಕ್ಕೆ ಒಂದು ನ್ಯೂಸ್ ಕೂಡ ಇತ್ತು, ನೂರ ತೊಂಬತ್ತೆರಡು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋದ್ರ ಬಗ್ಗೆ. ನೋಡಬಹುದು ಇಲ್ಲಿ ನೂರ ತೊಂಬತ್ತೊಂದು ಕೋಟಿ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. ಇನ್ ಕೇಸ್ ಇಲ್ಲಿ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲಿ ನಲವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ಇದೆ. ಇಲ್ಲಿ ನೋಡಬಹುದು, ಜನವರಿ ಇಪ್ಪತ್ತೈದರಿಂದ ಇಲ್ಲಿವರೆಗೂ ಅಪ್ ಟು ಮೇ, ಅಂದ್ರೆ ನಾಲ್ಕರಿಂದ ಐದು ತಿಂಗಳು, ನಾಲ್ಕು ತಿಂಗಳು ಅಂತಾನೆ ಇಟ್ಕೊಂಡ್ರು ನಾಲ್ಕು ತಿಂಗಳು ಯಾವುದೇ ರೀತಿಯ ರಿಟರ್ನ್ಸ್ ಇರಲಿಲ್ಲ, ಡೌನ್ ಅಲ್ಲೇ ಇತ್ತು ನೋಡ್ಬೋದು. ಅಥವಾ ಈ ಐಗೆ ಕ್ಯಾಲ್ಕುಲೇಟ್ ಮಾಡಿದ್ರು ಫ್ಲಾಟ್ ಅಥವಾ ನಾಲ್ಕು ಪರ್ಸೆಂಟ್ ಡೌನ್. ನಂತರ ರ್ಯಾಲಿ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಸೊ ವೆಯ್ಟ್ ಮಾಡಿದವ್ರಿಗೆ ಖಂಡಿತ ಫಲ ಸಿಗೋದು. ನೀವು ಗಿಡ ನೆಟ್ಟ ತಕ್ಷಣ ನಾಳೆ ಅದರಲ್ಲಿ ಹಣ್ಣು ಬರೋದಿಲ್ಲ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟೇ. ನೀವು ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಈಗ ಬೀಜ ಬಿತ್ತಿದ್ದೀರಿ ಅಂತ ಅರ್ಥ, ಅಥವಾ ಬೀಜ ನೆಟ್ಟಿದ್ದೀರಿ ಅಂತ ಅರ್ಥ. ಸೊ ಅದು ಬೆಳಿಬೇಕು, ನಂತರ ಹೂವಾಗ್ಬೇಕು, ಕಾಯಿ ಆಗ್ಬೇಕು, ನಂತರ ಹಣ್ಣಾಗ್ಬೇಕು. ಒಂದೇ ದಿನದಲ್ಲಿ ಅಥವಾ ಓವರ್ ನೈಟ್ ಅಲ್ಲಿ ಸಾಧ್ಯವಿಲ್ಲ. ಹಾಗೇನಾದ್ರೂ ಅಂದ್ಕೊಂಡಿದ್ರೆ ಖಂಡಿತ ನಿಮ್ಗೆ ಮಾರ್ಕೆಟ್ ಸರಿಯಾದ ಪ್ಲೇಸ್ ಅಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ. ನೀವು ಎಫ್ ಡಿ ಮಾಡೋದು ಬೆಟರ್. ಈ ವರ್ಡ್ಸ್ ಕೆಲವು ಹಾರ್ಶ್ ಅನ್ಸ್ಬೋದು, ಬಟ್ ರಿಯಾಲಿಟಿ. ನೆನ್ನೆ ತಾನೇ ಒಂದು ರಿಪೋರ್ಟ್ ಬಂದಿದೆ, ಸೆಬಿ ಒಂದು ರಿಪೋರ್ಟ್ ರಿಲೀಸ್ ಮಾಡಿದೆ. ಒಂದ್ಸಲ ನೋಡಿ, ಇಂಟ್ರಾಡೇ ಟ್ರೇಡಿಂಗ್ ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಟ್ರೇಡರ್ಸ್ ಲಾಸ್ ಮಾಡ್ಕೊಳ್ತಿದ್ದಾರೆ ಅಂತ. ನೂರ್ ಜನದಲ್ಲಿ ಎಪ್ಪತ್ತು ಜನ ಲಾಸ್ ಮಾಡ್ಕೊಳ್ತಿದ್ದಾರೆ, ಮೂವತ್ತು ಜನ ಅಲ್ಪ ಸ್ವಲ್ಪ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ. ಅದರಲ್ಲೂ ಕೂಡ ಅವರು ಇಯರ್ ಎಂಡ್ ಅಲ್ಲಿ ಅದ್ರಲ್ಲಿ ಎಷ್ಟು ಜನ ನೆಗೆಟಿವ್ ಇರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಟ್ರೇಡಿಂಗ್ ಅಂತಂದ್ರೆ ಹೇಗೆ ಅಂತಂದ್ರೆ ವರ್ಷವೆಲ್ಲ ಗಳಿಸಿದ್ದನ್ನ ಯಾವ್ದೋ ಒಂದ್ ಟ್ರೇಡ್ ನುಂಗಾಕ್ಬಿಡುತ್ತೆ. ಆ ತರದ ಸಾಕಷ್ಟು ಎಕ್ಸಾಂಪಲ್ ಗಳಿದಾವೆ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಈ ಎಲ್ಲ ಕಂಪನಿಗಳು ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಪೊಟೆನ್ಷಿಯಲ್ ಇರುವಂತಹ ಕಂಪನೀಸ್. ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ, ಸ್ಟಡಿ ಮಾಡ್ತಿದ್ದೀರಿ ಅಂತಂದ್ರೆ. ಶಾರ್ಟ್ ಟರ್ಮ್ ಅಲ್ಲಿ ಏನೂ ಆಗೋದಿಲ್ಲ. ಸಿಗ್ತಾ ಖುಷಿ ಪಡ್ಬೇಕು ಅಷ್ಟೇ, ಸಿಗ್ಲಿಲ್ವಾ ವೆಯ್ಟ್ ಮಾಡ್ಬೇಕು. ಅದಷ್ಟೇ ಇನ್ವೆಸ್ಟರ್ಸ್ಗೆ ಇರುವಂತ ದಾರಿಗಳು. ನಂತರ ಆರ್ ಬಿ ಎಲ್ ಬ್ಯಾಂಕ್, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಬಲ್ಕ್ ಡೀಲ್ ಬಗ್ಗೆ, ಈಕ್ವಿಟಿ ಎಕ್ಸಿಟ್ ಆಗ್ಬೋದು ಅಂತ. ನೋಡ್ಬೋದು, ಸಾವಿರದ ನೂರು ಕೋಟಿ ವರ್ತ್ ಶೇರ್ಸ್ ಅನ್ನ ಸೆಲ್ ಮಾಡಿದ್ದಾರೆ ಅವರು. ಹಾಗಾಗಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಸ್ಟಾಕ್ ಅಲ್ಲಿ. ನಂತರ ಇ ಎಕ್ಸ್ ನ ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ, ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ರಿಸಲ್ಟ್ ಗೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಕೆ ಎಸ್ ಬಿ, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ ಮಾಹಿತಿಯನ್ನ. ಕಂಪನಿಯ ಎಕ್ಸ್ ಸ್ಪ್ಲಿಟ್ ಡೇಟ್ ಇದೆ ಇವತ್ತು. ಸೊ ಹಾಗಾಗಿ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಅಂತ.
ನೋಡ್ಬೋದು, ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗಿದೆ. ಹಾಗಾಗಿ ಐದು ಸಾವಿರ ಇದ್ದಂತ ಸ್ಟಾಕ್ ಪ್ರೈಸ್ ಒಂದ್ ಸಾವಿರ ರೇಂಜ್ಗೆ ಬಂದಿದೆ. ಸೊ ನಿಮ್ಗೇನು ಲಾಸ್ ಆಗೋದಿಲ್ಲ, ವೈಟ್ ಮಾಡಿ. ಅಡಿಷನಲ್ ಶೇರ್ಗಳು ಬಂದ ಮೇಲೆ ಸರಿ ಆಗುತ್ತೆ, ಇನ್ ಕೇಸ್ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ. ಸೊ ಇವತ್ತಿನ ಈ ರಿಟರ್ನ್ಸ್ ಶಾಕ್ ಆಗಬೇಡಿ, ಇದು ಚಾರ್ಟ್ ಅಡ್ಜಸ್ಟ್ ಆಗಿಲ್ಲ ಅಷ್ಟೇ. ಇನ್ ಕೇಸ್ ನೋಡ್ಬೋದು ನೀವು ಇಲ್ಲಿ five year five days chart ಅನ್ನು ನೋಡಿದ್ರೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ಅಥವಾ ಎಂಬತ್ತು ಪರ್ಸೆಂಟ್ ಡೌನ್ ತೋರಿಸುತ್ತೆ. ಅದಕ್ಕೆ ಕಾರಣನೇ ಸ್ಟಾಕ್ ಸ್ಪ್ಲಿಟ್. ನಂತರ ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್, ಇದರ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ರಿಸಲ್ಟ್ ಅಲ್ಲಿ. ಜೊತೆಗೆ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ನಿಯರ್ಲಿ ಹದಿಮೂರು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ವರುಣ್ ಬೆವರೇಜಸ್ ಇವತ್ತು ನೋಡಬಹುದು, two point six eight percent positive performance ಕಂಡು ಬಂದಿದೆ. ಕಂಪನಿ ಮೂವತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ. ಅದರಲ್ಲಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ ರಿಸಲ್ಟ್ ಜೊತೆ. ಸೊ ರಿಸಲ್ಟ್ ಅನೌನ್ಸ್ ಆಗುತ್ತೆ ಮೂವತ್ತನೇ ತಾರೀಕು, ಅವತ್ತು ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ತಾ ಇದೆ. ಸೊ ಕಂಟಿನ್ಯೂಸ್ ಆಗಿ ಈ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬೋನಸ್ ಈ ರೀತಿ ಕೊಡ್ತಾನೆ ಇದೆ ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ನೋಡಿದ್ರೆ. ಸೊ ಲಾಸ್ಟ್ ಇಯರ್ ಕೂಡ ಸ್ಟಾಕ್ ಸ್ಪ್ಲಿಟ್ ಮಾಡಿತ್ತು. ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂ ಐದು ರೂಪಾಯಿ ಮಾಡಿತ್ತು. ಸೊ ಈಗ ಎಷ್ಟು ಮಾಡುತ್ತೆ ನೋಡ್ಬೇಕಾಗುತ್ತೆ. ಫೇಸ್ ವ್ಯಾಲ್ಯೂ ಫೈವ್ ರುಪೀಸ್ ಇದೆ, ಯಾವ ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ ಅಂತ. ಮೂವತ್ತನೇ ತಾರೀಕು ಗಮನದಲ್ಲಿರಲಿ ಈ ಸ್ಟಾಕ್ ನಿಮ್ಗೆ. ಇವತ್ತು ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ ನ್ಯೂಸ್ಗೆ. ನಂತರ ಲಾರ್ಸನ್ ಅಂಡ್ ಟೋಬ್ರೋ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ಗೆ ರಿಯಾಕ್ಷನ್ ನೋಡಬಹುದು, nearly three percent rally stock ಅಲ್ಲಿ ಬಂದಿದೆ. ರಿಸಲ್ಟ್ ಚೆನ್ನಾಗಿತ್ತು, ಒಳ್ಳೆ ರಿಯಾಕ್ಷನ್ ಬಂದಿದೆ ಸ್ಟಾಕ್ ಅಲ್ಲಿ. ನಂತರ ಟಾಟಾ ಮೋಟಾರ್ಸ್ ಅಲ್ಲಿ ಇವತ್ತು ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನೋಮೋರಾದವರು ಅಂತ ಹೇಳ್ಬೋದು. ಸೊ ನೊಮೂರಾ ಅಪ್ಗ್ರೇಡ್ ಮಾಡಿದ್ದಾರೆ ರೇಟಿಂಗ್ ಅನ್ನ, ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸ್ಟಾಕ್ ಅಲ್ಲಿ ಭರ್ಜರಿ ಇಂಪ್ಯಾಕ್ಟ್ ಆಗಿದೆ, ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ. ನಂತರ ಜ್ಯೋತಿ ಲ್ಯಾಬ್ಸ್ ಇವತ್ತು ಡ್ಯೂರಿಂಗ್ the market ಈ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ಗೆ ಒಳ್ಳೆ ರಿಯಾಕ್ಷನ್ ಇದೆ, ನೋಡಬಹುದು, nearly eight percent rally stock ಅಲ್ಲಿ ಬಂದಿದೆ. ಜ್ಯೋತಿ ಲ್ಯಾಬ್ಸ್ ಅಂದ್ರೆ ನೀವು ಉಜಾಲ, ಹೆನ್ಕೋ, ಮಿಸ್ಟರ್ ವೈಟ್, ಹಾಗೆ ಪ್ರಿಲ್, ನಂತರ Exo dish wash bar, so ಈ ಪ್ರಾಡಕ್ಟ್ಸ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ. ಒಂದ್ಸಲ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಬಹುದು ನೀವು ಇಲ್ಲಿ ಪ್ರಾಡಕ್ಟ್ಸ್. ಸೊ ಈ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಇದರ ರಿಸಲ್ಟ್ ಚೆನ್ನಾಗಿತ್ತು, ಹಾಗಾಗಿ ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಬಹುದು, ಮ್ಯಾಕ್ಸೋ ಕೂಡ ಇದರದೇ ಬ್ರಾಂಡ್ ನೇಮ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಸೊ ರಿಸಲ್ಟ್ ಚೆನ್ನಾಗಿದ್ದರಿಂದ ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಎಚ್ ಜಿ ಇನ್ಫ್ರಾ, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಟ್ವಿಟರ್ ಅಲ್ಲಿ ಕೊಟ್ಟಿದೆ. ಕಂಪನಿಗೆ ಏಳ್ನೂರ ಅರವತ್ಮೂರು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕಂಪನಿ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. Three point five nine percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಅಪ್ ಆಯ್ತು ಸ್ಟಾಕ್. ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ನೆಸ್ಲೆ ಇಂಡಿಯಾ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ಬಟ್ ಸ್ಟಾಕ್ ಅಲ್ಲಿ ಅಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಓಕೆ, not bad ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, ನೆಟ್ ಪ್ರಾಫಿಟ್ ಏಳು ಪರ್ಸೆಂಟ್ ಅಪ್ ಆಗಿದೆ. ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ, ಹಾಗಾಗಿ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಆಗಿದೆ. ನಂತರ ತಂಗಮಾಯಿಲ್ ಜ್ಯುವೆಲರಿ, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಎಂಟೂವರೆ ಪರ್ಸೆಂಟ್ ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಡಾಕ್ಟರ್ ಅಗರ್ವಾಲ್ I hospital, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, ಸ್ಟಿಲ್ ಮಾರ್ಕೆಟ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ.
ಬಟ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ ಎಲ್ಲ ಕಡೆ ಕೂಡ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಂದ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು ರಿಸ್ಕಿ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಎಸ್ಪೆಷಲಿ ಇತ್ತೀಚೆಗೆ. ನಂತರ ಅಶೋಕ್ ಲೇಲ್ಯಾಂಡ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಏನಂತ ದೊಡ್ಡ ಮಟ್ಟದಲ್ಲಿ ಇಲ್ಲ, ಪಾಸಿಟಿವ್ ಇಲ್ಲ ಅಥವಾ ನೆಗೆಟಿವ್ ಇಲ್ಲ ಅಂತಾನೆ ಹೇಳ್ಬೋದು. ಪರ್ಫಾರ್ಮೆನ್ಸ್ ನೋಡಬಹುದು, net profit declines eight point seven percent ಕಡಿಮೆ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ರೆವಿನ್ಯೂನಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ಏನು ದೊಡ್ಡ ಮಟ್ಟದ ರಿಯಾಕ್ಷನ್ ಇಲ್ಲ, ಅದೊಂದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು. ನಂತರ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇವತ್ತು one point three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದರ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನೋಡಬಹುದು, ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ರಿಸಲ್ಟ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಜೊತೆಗೆ ಎನ್ ಪಿ ಎಸ್ ಜಾಸ್ತಿ ಆಗಿದೆ. Gross N P A, net N P A ಎರಡೂ ಕೂಡ ಜಾಸ್ತಿ ಆಗಿದೆ. ಅದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಕಂಪನಿಯಲ್ಲಿ ಇವತ್ತಿನ ಪರ್ಫಾರ್ಮೆನ್ಸ್ ಮೇಲೆ. ಇನ್ವೆಸ್ಟ್ ಮಾಡಿರೋರು ಬೇಕಿದ್ರೆ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಸೊ ಇಲ್ಲೂ ಕೂಡ ನೋಡಬಹುದು, Ujjivan Small Finance Bank Q one profit down seven percent on higher provisions. So provisions ಕೂಡ ಜಾಸ್ತಿ ಆಗಿದೆ, ಹಾಗಾಗಿ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಂತರ ರೈಟ್ಸ್ ರೈಟ್ಸ್ ಅಲ್ಲಿ ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಕಂಪನಿಗೆ ಆರ್ಡರ್ ಸಿಕ್ಕಿದೆ ತ್ರೀ ಟ್ವೆಂಟಿ ಒನ್ ಕ್ರೋರ್ಸ್. ಸೊ ಆ ಒಂದು ಅಪ್ಡೇಟ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಒಂದು ಸ್ಪೈಕ್ ಬಂದು ನಂತರ ಅದೇ ರೀತಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ, ನೋಡಬಹುದು. ನಂತರ ಎಲ್ ಟಿ ಫುಡ್ಸ್ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ರಿಯಾಕ್ಷನ್ ಪಾಸಿಟಿವ್ ಇಲ್ಲದೆ ಇರ್ಬೋದು, ಬಟ್ ರಿಸಲ್ಟ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನು ಸ್ಟಡಿ ಮಾಡಬಹುದು. ನಂತರ Canara Bank, Canara ಬ್ಯಾಂಕ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಇಲ್ಲೂ ಕೂಡ ಅಂತ ಪಾಸಿಟಿವ್ ರಿಯಾಕ್ಷನ್ ಏನಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ನಂಬರ್ಸ್ ಚೆನ್ನಾಗಿದೆ. ಎನ್ ಪಿ ಎ ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅಂದ್ರೆ ಕಡಿಮೆ ಆಗಿದೆ. N P S, net N P ಆಗ್ಬೋದು, ಗ್ರಾಸ್ ಎನ್ ಪಿ ಆಗ್ಬೋದು, ಎರಡು ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಜಾಸ್ತಿ ಆಗಿದೆ, ರೆವೆನ್ಯೂ ಜಾಸ್ತಿ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಓವರ್ ಆಲ್. ಹಾಗೆ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಕೆಲವರು ಬಿಗಿನರ್ ಇದ್ದೀರಿ, ಎನ್ ಪಿ ಎ ಡೌನ್ ಆದ್ರೆ ಪಾಸಿಟಿವ್ ನೆಗೆಟಿವ್ ಅಂತ ಕೇಳ್ತೀರಿ. ಎನ್ ಪಿ ಎ ಡೌನ್ ಆಗೋದು positive news, N P A ಜಾಸ್ತಿ ಆಗೋದು ನೆಗೆಟಿವ್ ನ್ಯೂಸ್. ಕೆನರಾ ಬ್ಯಾಂಕ್ ಅಲ್ಲಿ ಎನ್ ಪಿ ಎಸ್ ಕಡಿಮೆ ಆಗಿದೆ, ಪಾಸಿಟಿವ್ ನ್ಯೂಸ್. ಹಾಗೆ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅಲ್ಲಿ ಎನ್ ಪಿ ಎಸ್ ಜಾಸ್ತಿ ಆಗಿದೆ, ಅದು ನೆಗೆಟಿವ್ ನ್ಯೂಸ್. ನಂತರ ವೀನಸ್ ಪೈಪ್ಸ್ ಅಂಡ್ ಟ್ಯೂಬ್ಸ್, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ರಿಯಾಕ್ಷನ್ ಕೂಡ ಚೆನ್ನಾಗಿದೆ ನೋಡಬಹುದು. Two point four one percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಡೀಟೇಲ್ ನಂಬರ್ಸ್ ಅನ್ನ. ನಂತರ ಲಾರಸ್ ಲ್ಯಾಬ್ಸ್, ಇದರ ಪರ್ಫಾರ್ಮೆನ್ಸ್ ನೋಡಬಹುದು. Zero point seven nine percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಸಲ್ಟ್ ಅನೌನ್ಸ್ ಆಗಿದೆ. ಪ್ಯಾಟ್ ಅಲ್ಲಿ ಡೌನ್ ಫಾಲ್ ಇದೆ, ಬಟ್ ರೆವಿನ್ಯೂ, ಎಬಿಟಾ, ಮಾರ್ಜಿನ್ಸ್ ಎಲ್ಲಾನು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಂಪ್ರೂವ್ ಆಗಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.